ವಿಜಯಲಕ್ಷ್ಮಿ ಅವರು ಇರುವಂತ ಫ್ಲಾಟ್ಗೆ ಹೋಗಿದ್ದು. ಹನ್ನೊಂದನೇ ಸಾಕ್ಷಿ ವಿಜಯಲಕ್ಷ್ಮಿ ಮನೆಯಲ್ಲಿ ಶೂ ಬಿಟ್ಟು ಹೋಗಿದ್ದಂಥ darshan ಕೊಲೆಯಾದ ಮಾರನೇ ದಿನ, ಅದು ಕೂಡ ಒಂದು ಸಾಕ್ಷಿ. ಅದಾದ ಬಳಿಕ ಮೈಸೂರಿನ ಫಾರ್ಮ್ ಹೌಸ್ ಹೋಟೆಲ್ಗೆ ಹೋಗಿದ್ದಂಥ ಸಾಕ್ಷಿ ಹನ್ನೆರಡನೇ ಸಾಕ್ಷಿ ಆಗಿದೆ. ಸಿಸಿಟಿವಿ ದೃಶ್ಯಾವಳಿಗೂ ಹಾಗೂ ಮೊಬೈಲ್ ಟವರ್ ಲೊಕೇಶನ್ಗೂ ಕೂಡ ಮ್ಯಾಚ್ ಆಗಿದೆ. ಇದು ಹದಿಮೂರನೇ ಸಾಕ್ಷಿ. ನಟ ಚಿಕ್ಕಣ್ಣ ಸೇರಿ ಅನೇಕ ಸಾಕ್ಷಿಗಳ ಹೇಳಿಕೆಯನ್ನ ಉಲ್ಲೇಖ ಮಾಡಲಾಗಿದೆ. ಹದಿನೈದನೇ ಸಾಕ್ಷಿ ಯಾವುದು? darshan ಆರೋಪಿಗಳ ಫೋನ್ ಕಾಲ್, ಚಾಟಿಂಗ್ ಎಲ್ಲವನ್ನು ಕೂಡ ಕಲೆ ಕಲೆಕ್ಟ್ ಮಾಡಿರುವಂಥದ್ದು. C D R list C D R list ಅದು ಕೂಡ ಸಾಕ್ಷಿ ಆಗಿದೆ. ಬರೋಬ್ಬರಿ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಪುಟಗಳ ಚಾರ್ಜ್ ಶೀಟ್ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. darshan ಆರೋಪಿಗಳ ಫೋನ್ ಕಾಲ್, ಚಾಟಿಂಗ್ ಇದೆಲ್ಲವೂ ಕೂಡ ಸಾಕ್ಷಿಗಳಾಗಿದೆ. ಚಾರ್ಜ್ ಶೀಟ್ನಲ್ಲಿ ಎ ಒನ್ pavithra gowda ಅಂತಾನೆ ತೋರಿಸಲಾಗಿದೆ, ಎ ಟು darshan ಅಂತಾನೆ ತೋರಿಸಲಾಗಿದೆ. ಇನ್ನೂರ ಮೂವತ್ತೊಂದು ಸಾಕ್ಷಿಗಳನ್ನ ಸಂಗ್ರಹಿಸಲಾಗಿದೆ. ಇನ್ನೂರ ಮೂವತ್ತೊಂದು ಸಾಕ್ಷಿಗಳು ಇಷ್ಟು ದಿನ ಕಲೆಕ್ಟ್ ಮಾಡಿರುವಂತಹ ಸಾಕ್ಷಿಗಳು. ಅದರಲ್ಲಿ ಇಪ್ಪತ್ತೇಳು ಸಾಕ್ಷಿಗಳ ಹೇಳಿಕೆಗಳ ದಾಖಲಾಗಿದೆ. ಮೂವರು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆ ದಾಖಲಾಗಿದೆ. ಪ್ರತ್ಯಕ್ಷ ಸಾಕ್ಷಿಗಳು ಅಂತಂದ್ರೆ ಕಣ್ಣಾರೆ ಕಂಡಂತವರು. ಹೌದು ಸ್ವಾಮಿ, ನಾವು ನೋಡಿದ್ವಿ. ಮೂವರು ಪ್ರತ್ಯಕ್ಷ ಸಾಕ್ಷಿಗಳು ಯಾವ್ದಾವ್ದು ಇರಬಹುದು ಅಂತಂದ್ರೆ, ಒಂದು ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಇರಬಹುದು. ಈ ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ವಿ ಅಷ್ಟೇ, ಇಮ್ಯಾಜಿನ್ ಮಾಡ್ಕೊಳ್ತಾ ಇರುವಂತ ವಿಚಾರ. ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು. ಕೇಳಿದ್ರು, ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಅನ್ನು ಕೂಡ ಎನ್ಕ್ವೈರಿ ಮಾಡಿದ್ರು. ನೀನ್ ನೋಡ್ದಂತ ಇಲ್ಲಿ ಏನೆಲ್ಲ ಆಯ್ತು ಅಂತೇಳಿ, ನಾನ್ ನೋಡ್ದಂತ ಇಲ್ಲಿ ಅವರೆಲ್ಲ ಬಂದ್ರು, ಅವನ್ನ ಕರ್ಕೊಂಬಂದ್ರು ಅಂತ ಹೇಳಿದ್ರು, ಹೇಳಿರ್ಬೋದು. ಅದು ಒಂದು ಪ್ರತ್ಯಕ್ಷ ಸಾಕ್ಷ್ಯ ಆಗುತ್ತೆ. ಮತ್ತೊಂದು, ಈ renukaswamy ಮೃತದೇಹವನ್ನ ತೆಗೆದುಕೊಂಡು ಹೋಗಿ ಮೋರಿ ಬಳಿ ಬಿಸಾಡ್ಬೇಕಾದ್ರೆ ಯಾರಾದ್ರೂ ಒಬ್ರು ನೋಡಿದ್ರೆ ಅದು ಕೂಡ ಒಂದು ಪ್ರತ್ಯಕ್ಷ ಸಾಕ್ಷ್ಯ ಆಗುತ್ತೆ. ಮತ್ತೊಂದು, renukaswamy ಯನ್ನ ಚಿತ್ರದುರ್ಗದಿಂದ ಕರ್ಕೊಂಬರ್ಬೇಕಾದ್ರೆ ಅಲ್ಲಿ ಯಾರಾದ್ರೂ ನೋಡಿದ್ರೆ ಅದೊಂದು ಪ್ರತ್ಯಕ್ಷ ಸಾಕ್ಷ್ಯ ಆಗುತ್ತೆ. ಹೀಗೆ ಮೂರು ಪ್ರತ್ಯಕ್ಷ ಸಾಕ್ಷಿಗಳನ್ನ ಪ್ರತ್ಯೇಕವಾಗಿ ಅವರ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆಯಂತೆ. ಆ ಮೂಲಕ ಮೂರ್ ಸಾವಿರದ ಒಂಬೈನೂರ ತೊಂಬತ್ತ ಒಂದು ಪುಟಗಳ ಚಾರ್ಜ್ ಶೀಟ್ ಇವತ್ತು ಸಲ್ಲಿಕೆ ಆಗಿದೆ. ಹದಿನೇಳು ಜನರಿಂದ ಹದಿನೇಳು ಜನರಿಂದ one sixty four statement one sixty four statement judge ಮುಂದೆ ಕರೆದುಕೊಂಡು ಹೋಗಿ ಹೇಳಿಕೆಯನ್ನ ದಾಖಲು ಮಾಡಿಸಿದ್ದಾರೆ. ಹದಿನೇಳು ಜನ, ಅದರಲ್ಲಿ ನಟ ಚಿಕ್ಕಣ್ಣನೂ ಇದ್ದಾರೆ, ಶ್ರೇಯಸ್ ಕೂಡ ಇದ್ದಾರೆ, ಸಮತಾ ಕೂಡ ಇದ್ದಾರೆ. ಹೀಗೆ ಹದಿನೇಳು ಜನರ C R P C one sixty four statement ಕೂಡ ರೆಕಾರ್ಡ್ ಆಗಿದೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ್ಯಾಯಾಧೀಶರ ಮುಂದೆ ಕೊಡುವಂತ ಸ್ಟೇಟ್ಮೆಂಟ್. ಇದರಲ್ಲಿ ಇದನ್ನ ಬಿಟ್ಟು ಎಪ್ಪತ್ತು ಜನ one sixty one statement, C R P C one sixty one statement ಎಪ್ಪತ್ತು ಜನ ಅಂದ್ರೆ ತನಿಖಾಧಿಕಾರಿಯ ಮುಂದೆ ಕೊಟ್ಟಿರುವಂತ ಹೇಳಿಕೆ. ತನಿಖಾಧಿಕಾರಿಗಳು ಅದನ್ನ ದಾಖಲು ಮಾಡಿಕೊಂಡಿದ್ದಾರೆ. ಎಪ್ಪತ್ತು ಜನ ಕೊಟ್ಟಿದ್ದಾರೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪಟ್ಟಣಗೆರೆ ಶೆಡ್ ಬಳಿಯಿಂದಲೇ ನಮ್ಮ ಪ್ರತಿನಿಧಿ ಶ್ರೀಪಾದ್ ಪಾಟೀಲ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಪಾದ್ ಪಾಟೀಲ್, ನೋಡಿ, ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳು, ಎಪ್ಪತ್ತು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್, ಆ ಚಾರ್ಜ್ ಶೀಟ್ ಕೊನೆಗೂ ಕೂಡ ಸಬ್ಮಿಟ್ ಆಗಿದೆ. ಇದೆಲ್ಲದಕ್ಕೂ ಕೂಡ ಕಾರಣವಾದಂಥ ಜಾಗ, ಕೃತ್ಯಕ್ಕೆ ಬಳಕೆ ಮಾಡಿಕೊಂಡಂತ ಜಾಗ ಪಟ್ಟಣಗೆರೆ ಶೆಡ್. ಮಾಹಿತಿ ಕೊಡೋದಾದ್ರೆ ಶ್ರೀಪಾದ್.
ಸರ್ ನಾಗೇಂದ್ರ ಬಾಬು, ಪೊರ್ಕಿ ಗ್ಯಾಂಗ್ ಅಂಧರಾಗಿ ಬರೋಬ್ಬರಿ ಎಪ್ಪತ್ತೈದು ದಿನಗಳ ನಂತರ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಎಲ್ಲಾ ವಿಚಾರಗಳನ್ನ pin to pin detail with document submit ಮಾಡಲಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಇಲ್ಲಿ ಬಹುಶಃ darshan ಮತ್ತು pavithra gowda ಅಥವಾ ಇನ್ನುಳಿದ ಆರೋಪಿಗಳ ಈ ಆರೋಪಿ ಸ್ಥಾನಮಾನ ಬದಲಾವಣೆ ಆಗ್ಬೋದಾ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಬದಲಾವಣೆ ಆಗಿಲ್ಲ. ಎ ಒನ್ ಪವಿತ್ರ ಗೌಡನೇ, ಎ ಟು ದರ್ಶನ್ನೇ. ಇನ್ನು ಮುಖ್ಯವಾಗಿ ಪಟ್ಟಣಗೆರೆ ಶೆಡ್ ಇಲ್ಲಿ ಯಾವ ರೀತಿ ಈ ಒಂದು ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡ್ರು. ಚಿತ್ರದುರ್ಗದಿಂದ renukaswamy ಯನ್ನ ಕಿಡ್ನಾಪ್ ಮಾಡಿಕೊಂಡು ಪವನ್ಗೆ ಏನು ತಿಳಿಸಲಾಗುತ್ತೆ, ಆ renukaswamy ಯನ್ನ ಕರೆಸುವಂತ ಪವನ್ ರಾಘವೇಂದ್ರನ ಕಾಂಟ್ಯಾಕ್ಟ್ ಮಾಡಿದ್ದು. ರಾಘವೇಂದ್ರ ಮತ್ತೆ ಒಂದ್ ಮೂರ್ನಾಲ್ಕು ಜನರನ್ನ ಕರ್ಕೊಂಡು ಅಲ್ಲಿಂದ ನೇರವಾಗಿ ಪಟ್ಟಣಗೆರೆ ಶೆಡ್ ಇಂದ ಸಾರಿ ಚಿತ್ರದುರ್ಗದಿಂದ ಪಟ್ಟಣಗೆರೆ ಶೆಡ್ಗೆ ಯಾವ ರೀತಿ ಆತನನ್ನ ಕರ್ಕೊಂಡು ಬರಲಾಯ್ತು, ಈ ಬಗ್ಗೆ ಒಂದು ಮ್ಯಾಪ್ ಅನ್ನ ಕೂಡ ಈಗಾಗಲೇ ಪೊಲೀಸರು ರೆಡಿ ಮಾಡ್ಕೊಂಡಿದ್ರು. ಈ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಆರೋಪ ಪಟ್ಟಿಯಲ್ಲಿ ಈ ಪಟ್ಟಣಗೆರೆ ಶೆಡ್ ಅನ್ನ ಇವರು ಯಾವ ರೀತಿ ಬಳಸ್ಕೊಂಡ್ರು, ಯಾವ ಸಂದರ್ಭದಲ್ಲಿ ಕೃತ್ಯ ಆಯ್ತು, ಕೃತ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, renukaswamy ಈ ಸಂದರ್ಭದಲ್ಲಿ ಎಷ್ಟು ಕೇಳಿಕೊಂಡ್ರು ಕೂಡ ಆತನನ್ನ ಹಿಂಸೆ ಕೊಟ್ಟು ಯಾವ ರೀತಿ ಕೊಲೆ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನ ನೀಡಲಾಗಿದೆ. ಐವತ್ತಾರು ಜನ ಪೊಲೀಸರು, ಇನ್ನೂರಕ್ಕೂ ಹೆಚ್ಚು ಸಾಕ್ಷಿ ಸಂಗ್ರಹ, ಇಪ್ಪತ್ತೇಳು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್, ಎಪ್ಪತ್ತು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್. So ಇವೆಲ್ಲವನ್ನು ಕೂಡ ಗಮನಿಸಿದಾಗ ಈ ಕ್ಷಣದಿಂದ ಡಿ ಗ್ಯಾಂಗ್ಗೆ ಇನ್ನಷ್ಟು ಸಂಕಷ್ಟ ಆರಂಭ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಒಂದು ನಿರಾಳತೆ ಇತ್ತವರಲ್ಲಿ, ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸಿದ ಬಳಿಕ ನಾವು ಜಾಮೀನು ಅರ್ಜಿ ಸಲ್ಲಿಸಬಹುದು, ಜಾಮೀನು ಸಿಕ್ಬಿಡುತ್ತೆ ಅಂತ. ಆದ್ರೆ ಚಾರ್ಜ್ ಶೀಟ್ ನ ಈ ಎಲ್ಲ ಉಲ್ಲೇಖವಾಗಿರುವಂತ ಸದ್ಯಕ್ಕೆ ಇನ್ನೂ ಇದು ಆರಂಭ ಮಾತ್ರ. ಈ ಆರಂಭದಲ್ಲಿಯೇ ಸಿಗ್ತಾ ಇರುವಂತ ಕೆಲವು ಅಂಶಗಳನ್ನ ಗಮನಿಸಿದಾಗ ಜಾಮೀನು ಅನ್ನುವಂಥದ್ದು ದೂರದ ಮಾತಾಗುತ್ತಾ ಈ ಎಲ್ಲ ಆರೋಪಿಗಳಿಗೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಸಿಕ್ಕಿರುವಂತಹ ಸಾಕ್ಷಿಗಳು ಚಾರ್ಜ್ ಚಾರ್ಜ್ ಶೀಟ್ ಈಗಾಗಲೇ ಹಲವು ವಿಚಾರಗಳನ್ನು ಒತ್ತಿ ಹೇಳ್ತಾ ಇರೋದು ನೋಡಿದ್ರೆ ಈ ಡಿ ಗ್ಯಾಂಗ್ಗೆ ನೂರಕ್ಕೆ ನೂರರಷ್ಟು ಕಂಟಕ ನಿಶ್ಚಿತ ಅನ್ನೋದು ಇಲ್ಲಿ ಖಾತ್ರಿ ಆಗ್ತಾ ಇದೆ. ಯಾಕಂದ್ರೆ ಐವತ್ತಾರು ಜನರು ಸ್ಥಳ ಮಹಾಜರು, ಐವತ್ತಾರು ಪಂಚರ ಸಮಕ್ಷಮ ಸ್ಥಳ ಮಹಾಜರು ಮಾಡಿದ್ದು, ಮೂರು ಪ್ರತ್ಯಕ್ಷ ಸಾಕ್ಷಿಗಳು ಸಿಕ್ಕಿರೋದು, ಜೊತೆಗೆ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಸಾಕ್ಷಿಗಳು ಸಿಕ್ಕಿರೋದು, ಕೊಲೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಸಿಕ್ಕಿರುವಂತಹ ಈ ಎಲ್ಲ ಸಾಕ್ಷಿಗಳು darshan ಅಂಡ್ ಗ್ಯಾಂಗ್ಗೆ ಕಂಟಕ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಇದೇ ಪಟ್ಟಣಗೆರೆ ಶೆಡ್ನಲ್ಲಿ ಇವರು ಯಾವ ರೀತಿಯ ಕೃತ್ಯವನ್ನ ಎಸಗಿದ್ರು, ಈ ಕೃತ್ಯವನ್ನ ಮಾಡೋದಕ್ಕೆ ಪಟ್ಟಣಗೆರೆ ಶೆಡ್ನ ಯಾವ ರೀತಿ ಇವರು ಬಳಸ್ಕೊಂಡ್ರು, ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಕೃತ್ಯವನ್ನ ಎಸಗಿದ್ರು, renukaswamy ಯ ರಕ್ತದ ಕಲೆಗಳು darshan ಶರ್ಟ್ ಮೇಲೆ ಸಿಕ್ಕಿದ್ದು, ಪಬ್ಗೆ ಹೋಗಿದ್ದು, ಪಬ್ನಿಂದ ಮತ್ತೆ ವಾಪಸ್ ಇದೇ.
Okay okay yeah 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 thank you thank you very much. ಮತ್ತೊಮ್ಮೆ ವೆರಿ ಬಿಗ್ ಡೇ ಇವತ್ತು, very big day. Yes Nagendra, ಇವೇ ವೆರಿ ಬಿಗ್ ಡೇ. ಡಿ ಗ್ಯಾಂಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಬೆಳಗ್ಗೆ ಒಂದು ಮಾಹಿತಿ ಬಂದಿತ್ತು, ಕಿಲ್ ಹಿಮ್ ಅಂತ ಹೇಳಿದ ಕಾರಣಕ್ಕಾಗಿ ಅದು ಇನ್ನಷ್ಟು ಮಾರಕವಾಗುವಂಥ ಸಾಧ್ಯತೆ ಇದೆ. ಯಾಕಂತಂದರೆ ಕೊಲೆಗೆ ನೀವು ಪ್ರೇರೇಪಣೆ ಕೊಟ್ಟಿದ್ದೀರಿ ಅನ್ನೋದು ಅಲ್ಲಿ ಸಾಬೀತಾಗತ್ತೆ. ಇಲ್ಲಿ ತನಕ ಒಂದು ಮಾತೇನಿತ್ತಪ್ಪ ಅಂತಂದರೆ, renukaswamy ಯನ್ನು ಕರ್ಕೊಂಬಂದಾಗ ಹೊಯ್ಕೈಯಾಗಿ ಅದು ಒಂದು ರೀತಿಯಲ್ಲಿ ಅಚಾನಕ್ಕಾಗಿ ಕೊಲೆ ಆಗಿದ್ದಿರಬಹುದೇನೋ ಅಂತೇಳಿ. ಆದರೆ ಚಾರ್ಜ್ ಶೀಟಲ್ಲಿ ಒಂದು ಹೇಳಿಕೆ ಭಾಳ ಪ್ರಮುಖವಾಗಿ ದಾಖಲಾಗ್ತಾ ಇದೆ. ಅದೇನಪ್ಪ ಅಂತಂದರೆ, ಇಲ್ಲ ಆಕೆ ಕಿಲ್ ಹಿಮ್ ಕಿಲ್ ಹಿಮ್, ಕೊಲ್ಲಿ ಅವನನ್ನ ಕೊಲ್ಲಿ ಅವನನ್ನ ಅಂತ. ಅದು ಕೂಡ ಎಲ್ಲ ಸೆಡೆಗಳು ಎಲ್ಲ ಎಣ್ಣೆ ಹೊಡ್ಕೊಂಡು ಗಾಂಜಾ ಹೊಡ್ಕೊಂಡು ಇದ್ದದ ಮುಂದೆ ಹೇಳಿದಾಗ ಅವುಗಳು ಕೂಡ ಖುಷಿ ಆಗ್ಬಿಟ್ಟು ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.